ಅಂತರಂಗದ ಕಸವನ್ನು ಗುಡಿಸಿ, ಅಂತರಂಗದ ಕಸವನ್ನು ಗುಡಿಸಿ, ಪ್ರೀತಿಯೆಂಬ ಗುಣವನ್ನೇ ಬೆಳೆಸಿ, ಪ್ರೀತಿಯೆಂಬ ಗುಣವನ್ನೇ ಬೆಳೆಸಿ, ನಾನು ನಾನೆಂಬುದನ್ನೆಲ್ಲ ಅಳಿಸಿ, ನಾನು ನಾನೆಂಬುದನ್ನೆಲ್ಲ ಅಳಿಸಿ, ನೀನೇ ಎಂಬುದನ್ನಷ್ಟೇ ಉಳಿಸಿ, ನೀನೇ ಎಂಬುದನ್ನಷ್ಟೇ ಉಳಿಸಿ, ಅಪ್ರತಿಮ ಚೇತನ ನೀನೇ ಎಂಬುದನ್ನಷ್ಟೇ ಉಳಿಸಿ, ಭುವಿಯ ಬದುಕನು ಹಸನುಗೊಳಿಸಿ, ಭುವಿಯ ಬದುಕನು ಹಸನುಗೊಳಿಸಿ, ದೇವ ಭಾವನೆಯನ್ನಷ್ಟೇ ಬೆಳೆಸಿ, ದೇವ ಭಾವನೆಯನ್ನಷ್ಟೇ ಬೆಳೆಸಿ, ಲಿಂಗ ಸಂಘದೊಳು ಒಂದಾಗುವ ಪರಿಯ ತೋರು, ಲಿಂಗ ಸಂಘದೊಳು ಒಂದಾಗುವ ಪರಿಯ ತೋರು, ಅಪ್ರತಿಮ ಚೇತನ, ಅಪ್ರತಿಮ ಚೇತನ. ಅಂತರಂಗದ ಕಸವನ್ನು ಗುಡಿಸಿ. ಮನುಷ್ಯ ಮತ್ತು ಪ್ರಾಣಿ ವರ್ಗ, ಕ್ರಿಮಿಕೀಟಕ ವರ್ಗ, ಯಾವುದೇ ವರ್ಗವಿರಲಿ, ಅಂತರಂಗ ಬಹಿರಂಗ ಇದು ಸಾಮಾನ್ಯವಾಗಿರುವಂತಹ ವಿಷಯ. ಬಹುತೇಕ ಎಲ್ಲ ಮನುಷ್ಯ ವರ್ಗ ಬಹಿರಂಗದ ಸ್ವಚ್ಛತೆಯನ್ನು ಅಂದವಾಗಿ ಕಾಣಲಿಕ್ಕೆ ಬಯಸ್ತಾರೆ. ಅಷ್ಟೇ ಅಲ್ಲ, ತಾವು ಮನೆಗಳಲ್ಲಿ ಮನೆ ಮನೆಗಳಲ್ಲಿ ತಾವು ನೋಡಿರಬಹುದು, ಪಾತ್ರೆ ಪಗಡಗಳನ್ನು ನಮ್ಮ ತಾಯಂದಿರು ಹೆಣ್ಣು ಮಕ್ಕಳು ಶುಭ್ರವಾಗಿ ಬೆಳಗುತ್ತಾರೆ, ಶುಭ್ರವಾಗಿ ಬೆಳಗುತ್ತಾರೆ. ಒಳಗಿನ ಪಾತ್ರೆಯ ಒಳಗಿನ ಭಾಗವನ್ನು ಸರಿಯಾಗಿ ತಿಕ್ಕುವುದೇ ಇಲ್ಲ. ಕೈ ಇಟ್ಟರೆ ಜಾರುತ್ತವೆ. ನೋಡ್ರಿ, ಮನೆಗೆ ಬಂದವರು ಪಾತ್ರೆಗಳನ್ನ ನೋಡಿದ ತಕ್ಷಣ ಫಳ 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 ಹೊಳಿತಾವು, ಒಳಗೆ ಕೈ ಇಟ್ಕೊಳ್ಳೆ ಕೈ ಜಾರ್ತಾವು. ಇದು ಪಾತ್ರೆಯ ವಿಷಯ, ಇದು ನಾ ಹೇಳೋದು. ಅದೇ ರೀತಿಯಾಗಿ ಮನುಷ್ಯರು ಈ ಮನುಕುಲ ಯಾವುದೇ ದೇಶದಲ್ಲಿ ಇರಲಿ, ಯಾವುದೇ ಲೋಕದಲ್ಲಿರಲಿ, ಬಹಿರಂಗ ಸೌಂದರ್ಯಕ್ಕೆ ನಾವು ಹೆಚ್ಚು ಬೆಲೆ ಕೊಡ್ತಾ ಇದ್ದೇವೆ. ಬಹಿರಂಗ ಸೌಂದರ್ಯ ಕಡೆಗೆ ಬಹಳ ಲಕ್ಷ್ಯ ಕೊಡ್ತಾ ಇದ್ದೇವೆ. ಒಳ್ಳೆಯದು, ಸಂತೋ ಸಂತೋಷದ ವಿಚಾರವೇ. ಬಹಿರಂಗದಲ್ಲಿ ನಾವು ಸುಂದರವೇ ಕಾಣಬೇಕು, ಅದು ನಿಜವೇ, ಅದರಲ್ಲಿ ಎರಡು ಮಾತು ಇಲ್ಲವೇ ಇಲ್ಲ. ಅದಕ್ಕಿಂತಲೂ ಸುಂದರವಾಗಿರುವಂತಹದ್ದು ಅಂತರಂಗದ ಸೌಂದರ್ಯ. ಅಂತರಂಗದ ಸೌಂದರ್ಯ ಶರಣರು, ಹನ್ನೆರಡನೇ ಶತಮಾನದ ಶರಣರು ಇದನ್ನು ಸಾಧಿಸಿ ತೋರಿಸಿದರು, ಸಾಧಿಸಿ ತೋರಿಸಿದರು. ಆ ಹಿನ್ನೆಲೆಯಲ್ಲಿ ಈ ವಚನವ ರಚನೆಯಾಗಿದೆ. ಈಗ ಅಂತರಂಗದ ಕಸವನ್ನು ಗುಡಿಸಿ.
ತನು, ಮನ, ಭಾವ, ಬುದ್ಧಿಗಳ ಸಂಗಮ ಮನುಷ್ಯ. ತನು, ಮನ, ಭಾವನೆಗಳು ಮತ್ತು ಬುದ್ಧಿ ವಿಚಾರಗಳು, ಇದು ಮನುಷ್ಯರಲ್ಲಿರುವಂತಹ, ಪ್ರತಿಯೊಬ್ಬ ಮನುಷ್ಯರಲ್ಲಿರುವಂತಹ ಗುಣಗಳು ಮತ್ತು ತನುವಿನ ದೇಹದ ರಚನೆ ಇದೆ. ಆ ಪರಮಾತ್ಮನು ಇತ್ತಂತಹ ಈ ತನು, ಈ ತನುವಿಗೂ ಸಹಿತ ಒಂದು ನಾನು ವಚನದ ಒಂದು ಸಾಲನ್ನು ಉಲ್ಲೇಖ ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ. ಕಾಮನ ಚೇಷ್ಟೆಯ ಕಾರಣ ಕಾಯವ ಪಡೆದು ಬಂದಿಹೆವು, ಕಾಯವ ಪಡೆದು ಬಂದಿಹೆವು. ತಂದೆ ತಾಯಿಗಳ ಪ್ರೀತಿಯ ಸಮ್ಮಿಲನದಿಂದ ಉತ್ಪತ್ತಿಯಾಗಿರುವಂತಹದ್ದು ಈ ಕಾಯ. ಇದನ್ನು ಆ ಭಗವಂತ ಈ ವರಪ್ರಸಾದವಾಗಿ ಕೊಟ್ಟಿದ್ದಾನೆ. ಹಂಗಾರೆ ಆ ಭಗವಂತ ಕೊಟ್ಟಂತಹ ಈ ಕಾಯ ಪವಿತ್ರವಾಗಿರುವಂತಹದ್ದು. ಇದನ್ನು ವಚನಕಾರರು BASAVANNA ವರ ಮಾತಿನಲ್ಲಿ ಹೇಳಬೇಕಾಗಿದ್ದರೆ, ದೇವನಿತ್ತ ಪ್ರಸಾದ ಕಾಯವ ಕೆಡಿಸಲಾಗದು, ಕೆಡಿಸಲಾಗದು. ಈ ಕಾಯವನ್ನು ನಾವು ಆರೋಗ್ಯವಂತವಾಗಿ ಕಾಪಾಡಿಕೊಳ್ಳಬೇಕು. ಅದರ ಜೊತೆಗೆ ನಮ್ಮ ಬಸವಾದಿ ಶರಣರು ಬಹಿರಂಗದ ಸೌಂದರ್ಯದ ಜೊತೆಗೆ ಅಂತರಂಗದ ಸೌಂದರ್ಯವನ್ನು ಹೇಗೆ ನಾವು ಕಟ್ಟಿಕೊಳ್ಳಬೇಕು, ಹೇಗೆ ಇಟ್ಕೊಳ್ಬೇಕು, ಹೇಗೆ ನಾವು ರೂಪಿಸಿಕೊಳ್ಬೇಕು ಎನ್ನುವುದನ್ನು ನೂರಾರು ವಚನಗಳ ಮೂಲಕವಾಗಿ ತೋರಿಸಿಕೊಟ್ಟಿದ್ದಾರೆ. ಅಂಥ ವಚನಗಳ ವಿಷಯದ ಹಿನ್ನೆಲೆಯಲ್ಲಿ ಅಂತರಂಗದ ಕಸ ಅಂದ್ರೆ ಏನು? ಅರಿಷಡ್ವರ್ಗಗಳು, ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರಗಳು, ಅಷ್ಟಮದಂಗಳು. ನೋಡ್ರಿ ಹೇಗಿದೆ ಅದು. ರೂಪಮದ, ಯೌವನಮದ, ಧನಮದ, ಕುಲಮದ, ಪರಿವಾರಮದ, ಬಲಮದ, ಹೀಗೆ ಇವೆಲ್ಲವೂ ನಮ್ಮನ್ನು ಈ ಅಷ್ಟಮದಂಗಳು ಅಷ್ಟಮದಂಗಳು. ಅದರ ಜೊತೆಗೆ ಸಪ್ತ ವ್ಯಸನಗಳು ಅಂತ ಬರೆದಿದ್ದಾವು. ಸಪ್ತ ವ್ಯಸನಗಳು, ಕಾಮ ಪ್ರಚೋದೆಗೆ ಒಳಗಾದಂತಹ ಮೂರು ಆ ವ್ಯಸನಗಳು, ಸ್ತ್ರೀ ಸಂಘಕ್ಕೆ ಒಳಗಾಗುವಂತಹ ವ್ಯಸನ, ದೂತಕ್ಕೆ ಜೂದು ಜೂದಾಡುವಂತಹದ್ದು, ಇಸ್ಪೇಟ್ ಆಡುವುದು, ಇದು ಒಂದು ವ್ಯಸನವೇ ಇದು. ಇದ್ರ ಜೊತೆಗೆ ಇನ್ನೂ ಒಂದು ಅತ್ಯಂತ ಪ್ರಮುಖವಾಗಿರುವಂತಹದ್ದು ಕೋಪ. ಈ ಕೋಪದ ಮೂಲಕವಾಗಿ ಕೋಪ, ಕ್ರೋಧ, ಮತ್ಸರ ಇದಾವಲ್ಲ, ಇವು ಕೋಪಜನ್ಯವಾಗಿರುವಂತಹ ಮೂರು ಮದಗಳು. ಒಟ್ಟು ಏಳು ವ್ಯಸನಗಳು. ಈ ಏಳು ವ್ಯಸನಗಳು, ಅಷ್ಟಮದಂಗಳು ಮತ್ತು ಅರಿಷಡ್ವರ್ಗಗಳು, ಇವು ಅಂತರಂಗದ ಕಸ. ಪ್ರತಿಯೊಬ್ಬರಲ್ಲಿಯೂ ಇದ್ದೇ ಇರುತ್ತವೆ. ಎಂಥ ಮಹಾತ್ಮನಾಗಿದ್ದರೂ ಸಹಿತ, ಮಹಾಯೋಗಿಯಾಗಿದ್ದರೂ ಸಹಿತ ಇವು ಇದ್ದೇ ಇರುತ್ತವೆ. ಆದರೆ ಸಾಧನೆಯ ಮೂಲಕವಾಗಿ ಆ ಶರಣರು, ಸಾಧುಗಳು, ಸಂತರು, ದಾರ್ಶನಿಕರು ಎಲ್ಲವನ್ನು ಕಳೆದುಕೊಂಡು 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 ಸಾತ್ವಿಕ ಮನೋಭಾವನೆಯ ಮೂಲಕವಾಗಿ ಜಗತ್ತಿಗೆ ತಮ್ಮ ತಿಳುವಳಿಕೆಯನ್ನು ಹಂಚ್ತಾ ಇದ್ದಾರೆ. ಬುದ್ಧನು ಮೊದಲು ಹಾಗೇ ಇದ್ದ, BASAVANNA ವರು ಹಾಗೇ ಇದ್ದರು, ಅಕ್ಕಮಹಾದೇವಿ ಹಾಗೇ ಇದ್ಲು, ಪ್ರಭುದೇವನು ಹಾಗೇ ಇದ್ದ. ಏಕೆಂದರೆ ಇದು ಕಾಯದ ಗುಣ. ಇದು ಈ ಕಾಯದ ಗುಣವನ್ನು ಹೊರತುಪಡಿಸಿ ಯಾರೂ ಈ ಜಗತ್ತಿನಲ್ಲಿ ಇಲ್ಲವೇ ಇಲ್ಲ.
ಎಂಥ ಮಹಾತ್ಮನಾಗಿದ್ದರೂ ಸಹಿತ ಅವರಲ್ಲಿ ಈ ಗುಣಗಳು ಇರಲಿಕ್ಕೇ ಬೇಕು. ಆದರೆ ಆ ಗುಣಗಳನ್ನು ಕಳೆದುಕೊಳ್ಳುವಂತಹ ಒಂದು ವಿಚಿಕಿತ್ಸಕ ಚಿಕಿತ್ಸಕ ಬುದ್ಧಿಯನ್ನು ಪರಮಾತ್ಮ ನಮಗೆ ಕೊಟ್ಟಿದ್ದಾನೆ. ಅದನ್ನು ನಾವು ಪಡ್ಕೊಳ್ಬೇಕಾಗಿದ್ದಪ್ಪ ಸಾಧು ಸಂತ ಶರಣರ ವಚನಗಳನ್ನು, ಕಾವ್ಯಗಳನ್ನು, ಉಪದೇಶಗಳನ್ನು, ಉಪನ್ಯಾಸಗಳನ್ನು, ಅವರ ಮಾತುಗಳನ್ನು ಲಕ್ಷ್ಯಗೊಟ್ಟು ಆಲಿಸಬೇಕು, ಲಕ್ಷ್ಯಗೊಟ್ಟು ಪಾಲಿಸಬೇಕು. ಹಾಗಿದ್ದಾಗ ಮಾತ್ರ ಅಂತರಂಗದ ಕಸವನ್ನು ಗುಡಿಸಿ, ಕಸವನ್ನು ಗುಡಿಸ್ತೀವಿ. ಮನೆಯಲ್ಲಿ ಹೆಂಗೆ ಮನೆಯ ಕಸ ಗುಡಿಸಲ್ಲ, ಅದೇ ರೀತಿಯಾಗಿ ಈ ತನುವಿನ ಅಂತರಂಗದಲ್ಲಿಯ ಮನವನ್ನು, ಮನಸ್ಸಿನ ಕಸವನ್ನು ನಾವು ಗುಡಿಸಿ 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 ಹಾಕಬೇಕು. ಇದು ದಿನನಿತ್ಯದ ಕೆಲಸವಾಗಬೇಕು. ಹೇಗೆ ನಾವು ಮನೆಯ ಕಸವನ್ನು ದಿನವೂ ಮುಂಜಾನೆ ಎದ್ದ ಕೂಡಲೇ ಕಸ ಗುಡಿಸುತ್ತಾರೆಯೋ ಅದೇ ರೀತಿಯಾಗಿ ನಾವು ಪ್ರತಿನಿತ್ಯ ಪ್ರತಿ ಕಾರ್ಯದಲ್ಲಿಯೂ ಪ್ರತಿ ಕ್ಷಣ ಅಂತರಂಗದ ಮನಸ್ಸಿನ ಕಸವನ್ನು ಗುಡಿಸಲಿಕ್ಕೆ ಬೇಕು. ಈ ಕಾಮಕ್ರೋಧಾದಿಗಳು ಯಾಕಪ್ಪ ಕಸ ಅಂತ ಕರಿತೇವೆ ಅಂದಪ್ಪ ಇಷ್ಟೇ. ಈ ಕಾಮ ಅಂದ ತಕ್ಷಣ ಬರೀ ಭೋಗ ಸುಖ ಅಷ್ಟೇ ಅಲ್ಲ, ಆಸೆ ಆಕಾಂಕ್ಷೆಗಳ ಒಂದು ಮತ್ತ ಮನುಷ್ಯ. ಈ ಆಸೆಯನ್ನು ಪೂರೈಸಿಕೊಳ್ಳುವ ಸಲುವಾಗಿ ಮನುಷ್ಯ ಅನೇಕ ಪ್ರಯತ್ನ ಪಡ್ತಾನೆ. ಒಂದು ಸ್ತ್ರೀ ವ್ಯಾಮೋಹವೇ ಇರಲಿ, ಮನೆಗೆ ಬೇಕಾದ ಸಂಪತ್ತೇ ಇರ್ಕೊಳ್ಳೆ, ಹೊಲ ಇರಲಿ, ಮನೆ ಇರಲಿ, ಮಕ್ಕಳು ಬೇರಲಿ, ವಿದ್ಯಾ ಸಂಪತ್ತು ಬೇಕಾಗಲಿ, ಎಲ್ಲದಕ್ಕೂ ಆಸೆ ಆಸೆ ಆಕಾಂಕ್ಷೆಗಳು. ಇವೆಲ್ಲಕ್ಕೆ ನಾವು ಅತೀತರಾಗಿ ಇಲ್ಲ. ಆದರೆ ಆ ಅತೀತತನವನ್ನು ಪಡೆದುಕೊಳ್ಳಿಕ್ಕೆ ಸಾಧ್ಯವಾಗ್ತಾ ಇದೆ ಬುದ್ಧನಂತವರಿಗೆ, ಬಸವಣ್ಣಂತವರಿಗೆ. ಹಾಗಿದ್ದಾಗ ಮಾತ್ರ ಅವರು ಅಮರರಾಗಿ ಉಳಿಯುತ್ತಾರೆ, ಪೂಜ್ಯರಾಗುತ್ತಾರೆ, ಲೋಕ ಪೂಜ್ಯರಾಗುತ್ತಾರೆ. ಇಲ್ಲಿ ಕಾಮ ಎನ್ನುವಂತಹದ್ದು ಪ್ರತಿಯೊಂದು ಜೀವಿಗಿರುವಂತಹದ್ದೇ ಇದು. ಕಾಮ ಪ್ರಚೋದನೆಗೆ ಒಳಗಾಗದೇ ಇರುವಂತಹ ವ್ಯಕ್ತಿ ಜಗತ್ತಿನಲ್ಲಿ ಯಾರೂ ಇಲ್ಲವೇ ಇಲ್ಲ. ಆದರೆ ಆ ಪ್ರಚೋದನೆಗೆ ಒಳಗಾದರೂ ಸಹಿತ ತಮ್ಮ ಅಂತರಂಗದ ಅರಿವಿನ ಮೂಲಕವಾಗಿ ಆ ಕಾಮ ಪ್ರಚೋದನೆಯನ್ನು ಅವರು ವಿರೋಚನ ಮಾಡಿಕೊಂಡು ಕಳೆದುಕೊಂಡು ಸಾತ್ವಿಕ ಮನೋಭಾವನೆ ಪಡ್ಕೊಳ್ಳುವಂಥ ಅನೇಕ ದಾರ್ಶನಿಕರು ನಮ್ಮ ಜಗತ್ತಿನಲ್ಲಿ ಉಂಟು. ಸಾವಿರಾರು ವರ್ಷಗಳಿಂದ ನಮ್ಮ ಯತಿ ಮಹಾಶಯರು ಇದು ಉಂಟು, ಬಸವಾದಿ ಶರಣರು ಉಂಟು. ಆದರೆ ಒಂದು ಮಾತನ್ನು ನಾವು ನೆನಪಿಡಬೇಕು, ಬಸವಾದಿ ಶರಣರ ಧರ್ಮ ಅದು ಗೃಹಸ್ಥ ಧರ್ಮ. ಕಾಮ ಪ್ರೇಮಗಳು ಸತಿಪತಿಗಳು ಒಂದಾದಾಗ ಬೇಕು, ಹಿತಮಿತವಾಗಿದ್ದಾಗ ಬೇಕು. ಅದೇ ಕಾಮ ಮತ್ತೊಂದು ಸ್ತ್ರೀಯೊಂದಿಗೆ ಹೋದಾಗ ಅದು ವ್ಯಭಿಚಾರವಾಗುತ್ತದೆ. ಒಂದು ಹೆಣ್ಣು ಮತ್ತೊಂದು ಪುರುಷನೊಂದಿಗೆ ಕೂಡಿದ, ಪತಿಯನ್ನು ಬಿಟ್ಟು ಕೂಡಿದಾಗ ಅದು ಸಹಜವಾಗಿ ವ್ಯಭಿಚಾರವಾಗ್ತಾ ಇದೆ. ಆವಾಗ ಅದು ಕಾಮ ಎನ್ನುವಂತಹದ್ದು ನಮ್ಮನ್ನು, ನಮ್ಮ ತನುವನ್ನು, ನಮ್ಮ ಮನವನ್ನು, ನಮ್ಮ ಭಾವನೆಗಳನ್ನು, ನಮ್ಮ ವಿಚಾರಗಳನ್ನು ಸುಟ್ಟು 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 ಕರಕಲ ಮಾಡ್ತಿದ್ದಾವು. ಅಷ್ಟೇ ಅಲ್ಲ, ಪಶು ಸಮಾನವಾಗಿ ಮಾಡುತ್ತಾರೆ. ಅದನ್ನೇ ಬಸವಣ್ಣವ್ರು ಬಹಳ ಚೆನ್ನಾಗಿ ಹೇಳ್ತಾರೆ, ಪಶು ನಾನು, ಪಶುಪತಿ ನೀನು. ನೋಡಿ ಹೇಗಿದೆ ಅದು. ಎಷ್ಟು ಆ ಬಸವಣ್ಣನವರ ಕಿಂಕರತ್ವದ ಮನೋಭಾವನೆಯನ್ನು ಕಂಡಾಗ ನಮ್ಗೆ ಆಶ್ಚರ್ಯವಾಗ್ತಾ ಇದೆ. ಆ ಭೃತ್ಯಾಚಾರದ ಮನೋಭಾವನೆ ಬಸವಣ್ಣವರದು. ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ. ನಾವು ತಿಳ್ಕೊಂಡಿದ್ದೇವೆ ಬಸವಣ್ಣನಂಥ ಭಕ್ತರೇ ಈ ಜಗತ್ತಿನಲ್ಲಿ ಇಲ್ಲವೇ ಇಲ್ಲ. ಅಷ್ಟು ನಾವಲ್ಲ, ಆ ಅಲ್ಲಮ ಪ್ರಭುದೇವನು ಹೇಳುವಂಥ ಮಾತಿದು. ಭಕ್ತಿ ಎಂದರೆ ಬಸವಣ್ಣನಯ್ಯ, ಭಕ್ತಿ ಎಂದರೆ ಬಸವಣ್ಣನಯ್ಯ ಅಂತ ಹೇಳಿ. ಇಂಥ ಭಕ್ತಿ ಭಂಡಾರಿಯಾದ ಬಸವಣ್ಣವರು ಹೇಳ್ತಾ ಇದಾರ, ಎನ್ನ ಚಿತ್ತವು ಅತ್ತಿ ಹಣ್ಣು ನೋಡಯ್ಯ. ನೋಡಿ ಹೇಗಿದೆ ಅದು. ಎನ್ನ ಚಿತ್ತವು ಅತ್ತಿ ಹಣ್ಣು. ಹತ್ತಿ ಹಣ್ಣು ಹೊರಗೆ ಭಾಳ ಕೆಂಪಿರುತ್ತೆ, ಅದನ್ನು ಹಿಂಗೆ ಒಡೆದು ಬಿಟ್ಟಪ್ಪರ ಒಳಗೆ ಸಣ್ಣ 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 ಅತ್ಯಂತ ಕ್ಷುದ್ರವಾಗಿರುವಂಥ ಕ್ರಿಮಿಗಳು ಇರ್ತಾವೆ. ಆದರೂ ಸಹಿತ ನೋಡ್ಲಿಕ್ಕೆ ಹೊರಗೆ ಚಂದ ಕಾಣ್ತಾ ಇದೆ. ಅದೇ ರೀತಿಯಾಗಿ ನಾವು ತನುವಿನ ಅಂದಕ್ಕೆ ನಾವು ಮರಳಾಗುತ್ತೇವೆ, ತನುವಿನ ಅಂದಕ್ಕೆ ಮರಳಾಗುತ್ತೇವೆ, ಈ ಮದಂಗಳಿಗೆ ಬಲಿಯಾಗುತ್ತೇವೆ. ಈ ಕಾಮದ ಪ್ರಚೋದನೆಗೆ ಒಳಗಾದ ಮನುಷ್ಯ ಅದು ಪೂರೈಕೆ ಆಗದೇ ಇದ್ದರೆ ಅದು ಕ್ರೋಧವಾಗ್ತಾ ಇದೆ. ಕ್ರೋಧವು ಅದರ ಮೂಲಕವಾಗಿ ಮತ್ತಷ್ಟು ಅದರ ಬಗ್ಗೆ ಲೋಭ ಲೋಭ ಆಸೆ ಶುರುವಾಗ್ತಾ ಇದೆ. ಅದ್ರ ಜೊತೆಗೆ ಕಾಮ, ಕ್ರೋಧ, ಲೋಭ, ಮದ ಪೂರೈಕೆ ಆದಾಗ ಅಹಂಕಾರ ಪ್ರಾಪ್ತಿ ಆಗ್ತಾ ಇದೆ. ನನ್ನಂಥ ವ್ಯಕ್ತಿ ಜಗತ್ತಿನಲ್ಲಿ ಅವನು ಇಲ್ಲವೇ ಇಲ್ಲ ಎನ್ನುವಂಥ ಮಾತು. ನನಗೆ ದೊರೆಯಬೇಕಾದಂತಹ ಈ ಕಾಮ ಸುಖ ಮತ್ತೊಬ್ಬರಿಗೆ ದೊರೆತರೆ ಮತ್ಸರ ಸುಖ ಹೋಗತ್ತೆ, ಮತ್ಸರ. ಹೀಗೆ ಕಾಮ, ಕ್ರೋಧ, ಲೋಭ, ಮದ, ಮತ್ಸರ ಇವೆಲ್ಲವೂ ಒಂದಕ್ಕೊಂದು ಒಂದಕ್ಕೊಂದು ಚೈನ್, ಇವು ಲಿಂಕ್ಡ್ ಚೈನು. ಅದು ಹೆಂಗಪ್ಪ ಅಂದರೆ ವೆಲ್ಡೆಡ್, ಬೆಸಿಗೆ ಹಾಕಿದ ಚೈನ್ ಇದು. ಇವನು ನಾವು ದೂರ ಮಾಡಿಕೊಳ್ಳಬೇಕು, ಅಂಥ ಕಸವನ್ನು ನಾವು ಗುಡಿಸಬೇಕು. ಅಷ್ಟಮದಂಗಳು ರೂಪ. ನಾನೀಗ ಮೊದಲ ಹರಿಯದಾಗಿದ್ದಾಗ ಬಹಳ ಸುಂದರವಾಗಿದ್ದೆ, ಈಗ ವಯಸ್ಸಾಗಿದೆ, ಮುಖ ನೆರಿಕಟ್ಟಿದೆ, ಹೌದಾ? ಆದ್ರ ಹುಬ್ಬುಗಳು ಹೋಗಿದ್ದಾವು, ತಲೆ ಕೂದಲು ಬೆಳಗಾಗಿದ್ದಾವು. ಆ ಯುವಕರ ವಯಸ್ಸಿನ ಮಿಂಚಿನ ಕಾಯ ಈಗಿಲ್ಲ. ಆದರೆ ಆ ಹರೆಯದಿದ್ದಾಗ, ವಯಸ್ಸಿದ್ದಾಗ ಕಾಯ ಮಿಂಚುತ್ತದೆ. ಚಂಚಲವಾದ ಮನಸ್ಸು ನಮ್ಮನ್ನು ಎತ್ತ ಕಡೆಗೂ ದಿಕ್ಕಾಪಾಲಾಗಿ ಮಾಡ್ತಾ ಇದೆ. ಹಂಗಾರೆ ಇಲ್ಲಿ ಆ ದಿಕ್ಕಾಪಾಲಾಗಿ ಮಾಡುವಂಥ ಮನಸ್ಸನ್ನು ತಹಬಂದಿಯಲ್ಲಿ ಕಂಟ್ರೋಲಿಗೆ ತರಬೇಕಪ್ಪ ಅಂದ್ರೆ ಶರಣರ ವಚನಗಳನ್ನು ನಾವು ಆಲಿಸಬೇಕು. ಇನ್ನು ಮುಂದೆ ಭುವಿ ಬದುಕನ್ನು ಹಸನುಗೊಳಿಸಿ ದೇವಭಾವನೆಯನ್ನಷ್ಟು ಬೆಳೆಸಿ. ಈ ಮರ್ತ್ಯಲೋಕ ಎಂಬುದು ಕರ್ತಾರನ ಕಮ್ಮಟವಯ್ಯ ಎಂದು BASAVANNA ಹೇಳುವ ರೀತಿಯಲ್ಲಿಯೇ ಈ ಪೃಥ್ವಿಯ ಮೇಲೆ ನಾವು ಕಳಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡುವಂತಹ ಶರಣರ ವಚನಗಳನ್ನು ಕೇಳುತ್ತಾ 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 ಈ ಚಿನ್ನದ ನಾಣ್ಯವಾಗಿ ಈ ಮರ್ತ್ಯಲೋಕದಲ್ಲಿ ನಾವು ಬದುಕಬೇಕು. ಮರ್ತ್ಯಲೋಕವೇ ನಿಜವಾಗಿಯೂ ಅದನ್ನು ಅಮರ್ತ್ಯ ಮಾಡಿಕೊಳ್ಳುವಂಥ ಶಕ್ತಿ ಆ ಭಗವಂತ ನಮಗೆ ಕೊಟ್ಟಿದ್ದಾನೆ. ನೀತಿಯುತವಾಗಿ ಬದುಕಿದರೆ ನೈತಿಕ ಮೌಲ್ಯಗಳೇ ಧರ್ಮ. ಆ ನೈತಿಕ ಮೌಲ್ಯಗಳನ್ನು ನಾವು ಉಳಿಸಿಕೊಂಡಾಗ ಮಾತ್ರ ಈ ಮರ್ತ್ಯಲೋಕದ ಬದುಕು ಅಮರ್ತ್ಯದ ಸುಖವನ್ನು ಕೊಡುತ್ತದೆ, ಸ್ವರ್ಗದ ಸುಖವನ್ನು ಕೊಡುತ್ತದೆ. ಅದಕ್ಕಾಗಿ ಅಂಥ ಮನೋಭಾವನೆಯನ್ನು ಉಳಿಸಿಕೊಳ್ಳಬೇಕು. ದೇವ ಭಾವನೆಯನ್ನಷ್ಟೇ ಬೆಳೆಸಿ ಪರಮಾತ್ಮ ಇದಕ್ಕೆಲ್ಲ ಕಾರಣೀಕರ್ತ ನೀವು ಒಬ್ಬನೇ ಅಂತ ಹೇಳುವಂಥ ಮಾತನ್ನು ಇಟ್ಕೊಂಡು ಲಿಂಗ ಸಂಘದವಳು ಒಂದಾಗುವ ಪರಿಯ ತೋರು ಅಪ್ರತಿಮ ಚೇತನ ಪ್ರೀತಿ ಎಂಬ ಗುಣವನ್ನಷ್ಟು ಬೆಳೆಸ್ಕೊಳ್ಳೋಣ ಈ ಜಗತ್ತಿನಲ್ಲಿ. ಅದರ ಜೊತೆಗೆ ಈ ಅಂಗ ಲಿಂಗ ಮನೋಭಾವನೆಯನ್ನು ಲಿಂಗಾಂಗ ಸಾಮರಸ್ಯದ ಒಂದು ತಾತ್ವಿಕ ಹಿನ್ನೆಲೆಯಲ್ಲಿ ಒಂದು ಮಾತನ್ನು ಹೇಳಿ ಸಾಕು. ಆ BASAVANNA ವರ ವಚನದಲ್ಲೇ ಒಂದು ಮಾತನ್ನು ಹೇಳ್ತಾ ಇದ್ದೇನೆ ಈಗ. ಕಣ್ಣುಗಳು ತುಂಬಿದ ಬಳಿಕ ನೋಡಲಿಲ್ಲ, ಕಿವಿಗಳು ತುಂಬಿದ ಬಳಿಕ ಕೇಳಲಿಲ್ಲ, ಮನವು ತುಂಬಿದ ಬಳಿಕ ನೆನೆಯಲಿಲ್ಲ, ಮಹಾಂತ ಕೂಡಲ ಸಂಗಮ ದೇವ, ಮಹಾಂತ ಕೂಡಲ ಸಂಗಮ ದೇವ ಎಂದರೆ ಆ ಅಂಗದ ಮನೋಭಾವನೆಯನ್ನು ಕಳ್ಕೊಂಡಾಗ, ಆ ತನು ಕರಗಿದ ನಂತರ ಅಕ್ಕಮಾದೇವಿ ಹೇಳುವ ರೀತಿಯಲ್ಲಿ ತನು ಕರಗದವರ ಪೂಜೆ ಎನ್ನುವಲ್ಲೇ ಎನ್ನುವ ಮಾತಲ್ಲಿದೆಯಲ್ಲ, ತನು ಕರಗಬೇಕು, ಮನ ಅರಳಬೇಕು, ಭಾವನೆ ಅರಳಬೇಕು, ಎಲ್ಲ ಕಡೆಗೂ ಆ ಅಪ್ರತಿಮ ಚೇತನನೇ ಇದಕ್ಕೆ ಕಾರಣೀಕರ್ತ ಎನ್ನುವಂಥ ಮನೋಭಾವನೆಯನ್ನು ಯಾರು ತಮ್ಮ ಬದುಕಿನಲ್ಲಿ ಕಂಡುಕೊಳ್ಳುತ್ತಾರೋ ಅಂಥವರಿಗೆ ಲಿಂಗಾಂಗ ಸಾಮರಸ್ಯದ ಶಿವಯೋಗದ ಪರಮಾನಂದದ ಸುಖ ಪ್ರಾಪ್ತಿಯಾಗುತ್ತದೆ. ಬಸವಾದಿ ಶರಣರು ಈ ಪರಮಾನಂದ ಸುಖವನ್ನು ಪಡೆದುಕೊಂಡರು. ನಾವು ನೀವು ಈ ಅರಿಷಡ್ವರ್ಗಗಳನ್ನು, ಮದಂಗಳನ್ನು, ವ್ಯಸನಗಳನ್ನು ಎಲ್ಲವನ್ನು ಬಿಟ್ಟುಕೊಟ್ಟು ಈ ಜಗತ್ತನ್ನು ಆಳುವಂತಹ ಆ ಅಪ್ರತಿಮ ಚೇತನ ಆಳುವಂತಹ ಪ್ರೀತಿಯ ಗುಣವನ್ನು ಬೆಳೆಸಿಕೊಳ್ಳೋಣ. ಬುದ್ಧನ ಪ್ರೀತಿ ಇರಲಿ, ಯೇಸುವಿನ ಪ್ರೀತಿ ಇರಲಿ, BASAVANNA ನವರ ಪ್ರೀತಿ ಇರಲಿ, ಇವನ ಆರವನೆನ್ನದೇ ಎಲ್ಲರೂ ನನ್ನವರುವಂಥ ಮನೋಭಾವನೆ ಬೆಳೆಸಿಕೊಳ್ಳೋಣ. ಸಾತ್ವಿಕ ಮನೋಭಾವನೆಯ ವ್ಯಕ್ತಿಗಳಾಗಿ ಭುವಿಯ ಬದುಕನ್ನು, ಮರ್ತ್ಯದ ಬದುಕನ್ನು ಸುಂದರಗೊಳಿಸಿಕೊಳ್ಳಲಿಕ್ಕೆ ಅವಕಾಶ ಇದೆ. ಇಂಥ ಅವಕಾಶವನ್ನು ನಾವು ಪಡೆದುಕೊಳ್ಳಬೇಕಾಗಿದ್ದರೆ ಶರಣ ಪರಂಪರೆಯ ವಚನಗಳನ್ನು ನಾವು ಆಲಿಸಬೇಕು, ಪಾಲಿಸಬೇಕು. ಆ ದೃಷ್ಟಿಯಲ್ಲಿ ನಾವು ನೀವು ಆ ಕಡೆಗೆ ಲಕ್ಷ್ಯ ಕೊಡೋಣ, ಆ ವಚನ ಸಾಹಿತ್ಯವನ್ನು ಓದೋಣ, ಅದರ ಮೂಲಕವಾಗಿ ನಮ್ಮ ಜೀವನವನ್ನು ಪಾವನಗೊಳಿಸಿಕೊಳ್ಳೋಣ. ನಾವು ಸಹಿತ ಆ ಶರಣಾದಿ ಪರಂಪರೆಯಲ್ಲಿ ಲಿಂಗಾಂಗ ಸಾಮರಸ್ಯದ ಸುಖವನ್ನು ಪಡೆದುಕೊಳ್ಳಕ್ಕೆ ಪ್ರಯತ್ನಿಸೋಣ ಪ್ರಯತ್ನಿಸೋಣ. ಸರ್ವರಿಗೂ ಶರಣು ಶರಣಾರ್ಥಿ.